ಮೈಸೂರಿನ ಮಹಿಳೆಯೊಬ್ಬರ ಹತ್ತಾರು ವರ್ಷಗಳ ತಪಸ್ಸಿಗೆ ಫಲ ಸಿಕ್ಕಿದೆ ಶಂಕ ಕಪ್ಪೆಚಿಪ್ಪುಗಳಿಂದ ಅವರು ತಯಾರಿಸಿದ ಕಲಾಕೃತಿಗಳು ಗಿನ್ನೆಸ್ ದಾಖಲೆಗೆ ಪಾತ್ರವಾಗಿದೆ ಈ ಕುರಿತ ಒಂದು ವರದಿ ಇಲ್ಲಿದೆ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನ ವಿಶ್ವ ಗಿನ್ನಿಸ್ ದಾಖಲೆಯ ಶಂಕಕಪ್ಪೆ ಚಿಪ್ಪಿನ ಕಲಾಕೃತಿಗಳ ಮ್ಯೂಸಿಯಂ ಪ್ರಮುಖ ಪ್ರವಾಸಿ ತಾಣವಾಗಿ ರೂಪುಗೊಳ್ಳುತ್ತಿದೆ ಚಾಮುಂಡಿ ರಸ್ತೆಯಲ್ಲಿರುವ ಈ ಮ್ಯೂಸಿಯಂಗೆ ಬರುವ ಪ್ರವಾಸಿಗರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ ಇಲ್ಲಿನ ಸುಂದರ ವಿರಾಟ ಗಣಪ ಲಾಫಿಂಗ್ ಬುದ್ಧ ತಾಜ್ಮಹಲ್ ಸಂತ ಫಿಲೋಮಿನಾ ಚರ್ಚ್ ಹೀಗೆ ಪ್ರತಿಯೊಂದು ಕಲಾಕೃತಿಯೂ ಮನೋಮೋಹಕವಾಗಿದ್ದು ಪ್ರವಾಸಿಗರನ್ನು ಆಕರ್ಷಿಸುತ್ತಿವೆ ಇವೆಲ್ಲವೂ ಸಾಗರದಲ್ಲಿ ದೊರೆಯುವ ಚಿಕ್ಕ ಚಿಕ್ಕ ಶಂಕ ಕಪ್ಪೆ ಚಿಕ್ಕು ರೂಪಿಸಿರುವುದು ವಿಶೇಷ ಅದರಲ್ಲೂ ವಿಶೇಷವಾಗಿ ಹನ್ನೊಂದೋಡಿ ಎತ್ತರದ ಗಣಪತಿ ಮೂರ್ತಿ ಗಿನ್ನಿಸ್ ದಾಖಲೆ ಪುಸ್ತಕದಲ್ಲಿ ಸ್ಥಾನ ಪಡೆದಿದೆ ಡಾಕ್ಟರ್ ರಾಧಾ ಮಲ್ಲಪ್ಪ ಇದರ ರೂವಾರಿಗಳು ಅಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಗ್ರಾಮದ ಇವರು ಬಾಲ್ಯದಿಂದಲೂ ಈ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡು ಬಂದಿದ್ದು ನಾಲ್ಕು ದಶಕಗಳಲ್ಲಿ ಸುಮಾರು ಮುನ್ನೂರಕ್ಕೂ ಅಧಿಕ ಕಲಾಕೃತಿಗಳನ್ನು ರೂಪಿಸಿ ಅವುಗಳನ್ನು ಮ್ಯೂಸಿಯಂನಲ್ಲಿಟ್ಟಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಈ ಮ್ಯೂಸಿಯಂ ಬಗ್ಗೆ ಜನರು ಕುತೂಹಲದಿಂದ ತಿಳಿದುಕೊಳ್ಳುತ್ತಿದ್ದಾರೆ ದೂರದರ್ಶನದೊಂದಿಗೆ ಪ್ರವಾಸಿಗರಾದ ಸುನೀತಾ ಇಲ್ಲಿನ ಪ್ರತಿಯೊಂದು ಕಲಾಕೃತಿಯೂ ಅದ್ಭುತವಾಗಿದೆ ಮಕ್ಕಳಿಗೂ ಆಸಕ್ತಿದಾಯಕ ತಾಣವಾಗಿದೆ ಹೀಗಾಗಿ ತಮ್ಮ ಮಕ್ಕಳನ್ನು ಕರೆತಂದು ತೋರಿಸುತ್ತಿರುವುದಾಗಿ ತಿಳಿಸಿದರು ಇದನ್ನು ನಾವು ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ವಿಡಿಯೋ ಯಾರೋ ಅಪ್ಲೋಡ್ ಮಾಡಿದ್ರು ಈ ಥರ ಶೆಲ್ಸಿಂದ ಮಾಡಿರೋದು ಕಪ್ಪೆ ಚಿಪ್ಪಲಿ ಅಂತ ಒಂಥರ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು ಮಕ್ಕಳಿಗೂ ತೋರಿಸೋದಕ್ಕೆ ಆಗುತ್ತೆ ಒಂಥರ ಬೇರೆ ಎಲ್ಲೂ ಅಷ್ಟು ನೋಡಿರಲಿಲ್ಲ ಬೇರೆ ಬೇರೆ ಥರದೆಲ್ಲ ಮ್ಯೂಸಿಯಂ ನೋಡಿದ್ರೆ ಕಪ್ಪೆ ಚಿಪ್ಪಲಿ ಏನು ಇಷ್ಟೊಂದು ಮಾಡಿದರೆ ಹೆಂಗಿರುತ್ತೆ ಅಂದು ನೋಡೋಣ ಅದಕ್ಕೋಸ್ಕರ ಕ್ಯೂರಿಯಾಸಿಟಿಗೆ ಅಂತಲೇ ಬಂದ್ವಿ ಬಟ್ ತುಂಬ ಚೆನ್ನಾಗಿದೆ ಇಷ್ಟ ಆಯಿತು ಮಕ್ಕಳಿಗೆ ಬೇರೆಯವ್ರಿಗೆ ಹೇಳಕ್ಕೆ ಒಂಥರ ಇದಾಗುತ್ತೆ ಬಂದು ನೋಡಿ ಅಂತ ಹೇಳಬಹುದು ಆ ತರ ಚೆನ್ನಾಗಿದೆ ಬೆಂಗಳೂರಿನ ಪ್ರವಾಸಿಗ ವಿಕಾಸ್ ಮೈಸೂರಿನ ಪ್ರವಾಸಿ ತಾಣಗಳಲ್ಲಿ ಇದು ಕೂಡ ಒಂದಾಗಿದೆ ಪ್ರವಾಸಿಗರು ಬಂದು ನೋಡುವ ಅತ್ಯುತ್ತಮ ತಾಣವಾಗಿದೆ ಇಲ್ಲಿನ ಕಲಾಕೃತಿಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿದ್ದು ಎಲ್ಲವೂ ಸುಂದರವಾಗಿವೆ ಎಂದರು ಇದರಲ್ಲಿ ಎಷ್ಟೊಂದು ಶೆಲ್ಸ್ ನಾ ತಗೊಂಡು ಮಾಡಿಟ್ಟಿದ್ದಾರೆ ಕೆಲವನ್ನ ಪೇಂಟ್ ಮಾಡಿದ್ದಾರೆ ಕೆಲವು ನ್ಯಾಚುರಲ್ ಆಗಿ ಥರ ಕಲರು ಶೇಪ್ಸ್ಗಳಿದೆ ಆ ಇರೋ ಶೆಲ್ಸ್ನ ತುಂಬ ಸ್ವಲ್ಪ ಕೆಲವು ಕಡೆ ಮಾಡಿಫೈ ಕೂಡ ಮಾಡಿಬಿಟ್ಟು ಕಟ್ಟಿಂಗು ಶೇಪಿಂಗು ಸ್ಕಲ್ಪ್ಟಿಂಗ್ ಥರ ಎಲ್ಲ ಮಾಡಿಬಿಟ್ಟು ಮಾಡಿಟ್ಟಿದ್ದಾರೆ ತುಂಬ ಚೆನ್ನಾಗಿದೆ ಮತ್ತೋರ್ವ ಪ್ರವಾಸಿಗರಾದ ಮಾಳವಿಕಾ ಇಲ್ಲಿಗೆ ಎರಡನೇ ಬಾರಿಗೆ ಭೇಟಿ ನೀಡುತ್ತಿದ್ದು ಪ್ರತಿಯೊಂದು ಕಲಾಕೃತಿಗಳು ಮೂಕ ವಿಸ್ಮಿತರನ್ನಾಗಿ ಮಾಡುತ್ತವೆ ಎಂದರು ದ ಆರ್ಟ್ ವರ್ಕ್ ಯು ವಿಲ್ ಸಿ ಹೇರ್ ಇಟ್ಸ್ ಬ್ಯೂಟಿಫುಲ್ ಆ್ಯಂಡ್ ದ ಮ್ಯಾಮ್ ಹೂ ಮೇಡ್ ದಿಸ್ ದಿಸ್ ಇಸ್ ಜಸ್ಟ್

ಅದು ವಿಶ್ವ ಗಿನ್ನಿಸ್ ದಾಖಲೆಗೆ ಪಾತ್ರವಾಗಿರುವುದು ಸಂತಸ ತಂದಿದೆ ಎಂದರು ಗಣಪತಿಗೆ ಏನೂ ಇಲ್ಲ ಒಳಗಡೆ ಟೊಳ್ಳಾಗಿದೆ ಅದು ಫುಲ್ಲು ಟೊಳ್ಳಾಗೆ ಮಾಡಿದ್ದೀನಿ ಶಂಕ ಬಿಟ್ಟರೆ ಮೇಲ್ಗಡೆ ಚಿಪ್ಗಳು ಬಿಟ್ಟರೆ ಇನ್ನೇನು ಅದಕ್ಕೆ ಆಧಾರ ಇಲ್ಲ ಅದರಿಂದ ಅದು ವರ್ಲ್ಡ್ ರೆಕಾರ್ಡ್ಗೆ ಸೆಲೆಕ್ಟ್ ಆಗಿದೆ ಮತ್ತು ನಾವು ನಾನು ಮೂಲತಃ ನಾನು ಹಳ್ಳಿಯವಳು ನಂಜನಗೂಡು ತಾಲೂಕು ಹುಲ್ಲಳ್ಳಿ ನಮ್ಮ ಹುಟ್ಟೂರು ಇಲ್ಲಿ ನಾನು ನಲ್ವ ಅಲ್ಲಿಂದ ಚಿಕ್ಕವಳಿಂದ ಒಂದು ಹದಿನಾರು ವರ್ಷದ ಹುಡುಗಿಯಿಂದ ನಾನು ಈ ಕರಕಶಲ ವಸ್ತುಗಳನ್ನ ಮಾಡ್ಕೊಂಡು ಬಂದಿದ್ದೀನಿ ಒಟ್ಟಾರೆ ಜೀವನದಲ್ಲಿ ಶ್ರದ್ಧೆ ಸಂಯಮವಿದ್ದರೆ ಅಂದುಕೊಂಡದ್ದನ್ನು ಸಾಧಿಸಬಹುದು ಎಂಬುದಕ್ಕೆ ಡಾಕ್ಟರ್ ರಾಧಾ ಮಲ್ಲಪ್ಪ ಸ್ಫೂರ್ತಿಯಾಗಿದ್ದಾರೆ